ಇವತ್ತು ನಾನು ಹೇಳ್ತಾ ಇರೋ ಕತೆ ಬಂದು ಕೋತಿ ಮತ್ತು ಟೋಪಿ ಮಾರುವವನ ಕತೆ. ಒಂದು ಊರಲ್ಲಿ ಒಬ್ಬ ಟೋಪಿ ಮಾರುವವನಿರ್ತಾನೆ. ಅವನ ಕೆಲಸ ಏನು ಅಂದರೆ ಬಟ್ಟೆಗಳನ್ನು ಖರೀದಿಸೋದು ಮತ್ತು ದಿನ ವಿಧ ವಿಧವಾದ ಟೋಪಿಗಳನ್ನು ಮಾರಾಟ ಮಾಡೋದು. ಇದೇ ಅವನ ಕೆಲಸ. ಹೀಗೆ ಅವನು ಒಂದೂರಿಂದ ಒಂದೂರಿಗೆ ಟೋಪಿ ಮಾರ್ತಾ ಹೋಗ್ತಾನೆ. ಟೋಪಿ ಬೇಕಾ, ಟೋಪಿ ಬೇಕಾ ಅಂತ ಕೇಳ್ತಾ ಒಂದೂರಿಂದ ಒಂದೂರಿಗೆ ಅಲೆಯೋದೇ ಅವನ ಕೆಲಸ. ಹೀಗೆ ಹೋಗಬೇಕಾದ್ರೆ ಒಂದಿನ ತುಂಬ ಬಿಸಿಲಿರತ್ತೆ. ಆ ದಿನ ಅವನಿಗೆ ಸುಸ್ತೋ ಸುಸ್ತು. ಒಂದು ಸ್ವಲ್ಪ ಹೊತ್ತು ಈ ಮರದ ಕೆಳಗಡೆ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತ ನಿರ್ಧಾರ ಮಾಡ್ತಾನೆ. ಆದರೆ ಅವನಿಗೇನು ಗೊತ್ತಿತ್ತು, ಆ ಕಾಡಲ್ಲಿ ಮರಗಳ ಮೇಲೆ ಕೋತಿಗಳು ವಾಸವಾಗಿದ್ದಾವೆ ಅಂತ. ಹಾಗೆಯೇ ಮಲಗ್ತಾನೆ, ನಿದ್ದೆ ಬಂದೋಗ್ಬಿಡತ್ತೆ. ಹೀಗೆ ತುಂಬ ಸಮಯದವರೆಗೂ ಮಲಗ್ತಾನೆ. ಅವನಿಗೆ ಆ ಕಡೆ ಈ ಕಡೆ ಏನಾಗ್ತಿದೆ ಪ್ರಪಂಚದಲ್ಲಿ ಅನ್ನೋದೇ ಗೊತ್ತಾಗ್ತಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಎಚ್ಚರ ಆಗತ್ತೆ. ಎಚ್ಚರ ಆಗಿ ಇನ್ನೇನು ಮುಂದಿನ ಊರ ಕಡೆ ಹೋಗಬೇಕು ಅಂತ ತನ್ನ ಬುಟ್ಟಿಯನ್ನು ಎತ್ಕೊಳ್ಳೋಕ್ಕೆ ನೋಡ್ತಾನೆ. ಆ ಬುಟ್ಟಿಯಲ್ಲಿ ನೋಡಿದರೆ ಟೋಪಿನೇ ಇರೋದಿಲ್ಲ. ಅಯ್ಯೋ ದೇವ್ರೇ, ಈ ಬುಟ್ಟಿಯಲ್ಲಿರೋ ಟೋಪಿಗಳೆಲ್ಲ ಏನಾದವು ಅಂತ ಚಿಂತೆಗೆ ಬೀಳ್ತಾನೆ. ಹೀಗೆ ಚಿಂತೆ ಮಾಡ್ತಾ ಮಾಡ್ತಾ ಯಾರಾದರೂ ಕದ್ದಿರಬಹುದೇನೋ ಅಂತೆಲ್ಲ ಯೋಚನೆ ಮಾಡ್ತಾನೆ. ಆದರೆ ಇಷ್ಟು ದಟ್ಟವಾದ ಕಾಡು, ಇಲ್ಲಿ ಯಾರು ಬರಲಿಕ್ಕೆ ಸಾಧ್ಯ ಅಂತ ಮತ್ತೊಮ್ಮೆ ಯೋಚಿಸ್ತಾನೆ. ಹಾಗೆಯೇ ನೋಡ್ತಿರ್ಬೇಕಾದ್ರೆ ಮಂಗಗಳ ಕೂಗು ಕೇಳಿಸುತ್ತೆ. ಓ, ಆಮೇಲೆ ಮರದ ಮೇಲ್ಗಡೆ ನೋಡ್ತಾನೆ. ಹೀಗೆ ನೋಡಿದಾಗ ಅಲ್ಲಿ ಮಂಗಗಳೆಲ್ಲ ಒಂದೊಂದು ಟೋಪಿ ಹಾಕ್ಕೊಂಡು ಕೂತ್ಕೊಬಿಟ್ಟಿದ್ದಾವೆ ಮರದ ಮೇಲ್ಗಡೆ. ಮಂಗಗಳಿಂದ ಆ ಟೋಪಿಗಳನ್ನು ಹಿಂತಿರುಗಿಸ್ಕೊಳ್ಳಿಕ್ಕೆ ತುಂಬ ಪ್ರಯತ್ನ ಮಾಡ್ತಾನೆ. ತುಂಬ ಹೊತ್ತುಗಳ ಕಾಲ ಅಲ್ಲೇ ಕಾಲ ಕಳೆದ. ಸಂಜೆ ಬೇರೆ ಆಗ್ತಾ ಬಂತು. ಏನು ಮಾಡಬೇಕಪ್ಪ ಇವಾಗ, ಈ ಮಂಗಗಳಿಂದ ಟೋಪಿಗಳನ್ನು ಹೇಗೆ ವಾಪಸ್ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಆಮೇಲೆ ಅವನಿಗೆ ಒಂದು ಭಯ ಹೊಳೆಯುತ್ತೆ. ಅವನು ಮಾಡಿದ ಹಾಗೆ ಮೇಲೆ ಮಂಗಗಳು ಕೂಡ ಮಾಡ್ತಾ ಇದ್ವು. ಆವಾಗ ಇವನಿಗೆ ನನ್ನ ತಲೆ ಮೇಲಿನ ಟೋಪಿಯನ್ನು ತೆಗೆದು ಕೆಳಗಡೆ ಎಸೆದ್ರೆ ಆ ಮಂಗಗಳನ್ನು ಟೋಪಿ ತೆಗೆಯಬಹುದು ಅಂತ ಒಂದು ಆಲೋಚನೆ ಹೊಳಿತು. ಅದೇ ರೀತಿಯಾಗಿ ಮಾಡ್ದ. ಆ ಮಂಗಗಳು ಕೂಡ ಟೋಪಿಗಳನ್ನೆಲ್ಲ ಕೆಳಗಡೆ ಹಾಕಿದ್ವು. ಆವಾಗ ಇವನು ಆ ಟೋಪಿಗಳನ್ನೆಲ್ಲ ಹೆಕ್ಕಿ ಬುಟ್ಟಿ ತುಂಬಿ ಮನೆಗೆ ತಗೊಂಡು ಹೋದ. ಈ ಕಥೆಯಿಂದ ನಮಗೆಲ್ಲ ತಿಳಿಯೋದೇನು ಅಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ.
Enjoy more stories by like, share and subscribing our channel. Chill to.